ಆತ್ಮೀಯ ಸ್ನೇಹಿತರೆ, ಈ ದಿನ ಪಾರಿವಾಳ ಪದ್ಯಭಾಗದ ಪ್ರಶ್ನೋತ್ತರ ನೋಡೋಣ. ಪಾರಿವಾಳ ಕವಿ ಪರಿಚಯ. ಕವಿ ಹೆಸರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ. ಕಾಲ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು. ಸ್ಥಳ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು. ಕೃತಿಗಳು ಶ್ರೀ ಆನಂದ ತೀರ್ಥರು, ಸಂತಾನ ಹಾವಾಡಿಗ ಹುಡುಗ, ಮತ್ಸ್ಯಗಂಧಿ, ಬಕುಳದ ಹೂಗಳು ಮುಂತಾದವು. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಆಕಾರ ಗ್ರಂಥ, ಸಮಗ್ರ ಕಥನ ಕವನಗಳು. ಒಂದು ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮುದ್ದು ಪಾರಿವಾಳಗಳ ಜೋಡಿ ಎಲ್ಲಿ ಸಂಸಾರ ಹೂಡಿತ್ತು? ಮುದ್ದು ಪಾರಿವಾಳಗಳ ಜೋಡಿಯು ದಟ್ಟವಾದ ಕಾಡಿನಲ್ಲಿದ್ದ ಒಂದು ದೊಡ್ಡ ಮರದಲ್ಲಿ ತಮ್ಮದೇ ಆದ ಒಂದು ಪುಟ್ಟ ಸಂಸಾರ ಹೂಡಿಕೊಂಡು ಸಂತೋಷವಾಗಿ ಬಾಳುತ್ತಿದ್ದವು. ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಜೋಡಿ ಪಾರಿವಾಳಗಳು ದಟ್ಟ ಕಾಡಿನ ಹೆಮ್ಮರದ ಹೊದರಿನಲ್ಲಿ ಸಂಸಾರ ಹೂಡಿದ್ದ ಜೋಡಿ ಪಾರಿವಾಳಗಳು ಹಗಲಿರುಳು ಜೊತೆಗೂಡಿ ಒಂದನ್ನೊಂದು ಬಿಟ್ಟಿರದೆ ಸದಾ ಸಂತೋಷದಿಂದ ಬಾಳುತ್ತಿದ್ದವು. ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಏನು ಮಾಡಿದವು? ಬಲೆಯಲ್ಲಿದ್ದ ಮರಿಗಳು ಹೊರಗೆ ಬರಲು ಚೀತ್ಕರಿಸಿದವು. ಏನನ್ನು ತೊರೆದು ಬಾಳಬೇಕು? ವ್ಯಾಮೋಹ ತೊರೆದು ಬಾಳಬೇಕು. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ತಾಯಿ ಪಾರಿವಾಳ ಇಟ್ಟ ಮೊಟ್ಟೆ ಒಡೆದು ಮುದ್ದು ಮರಿಗಳು ಹೊರಬಂದು ಮಧುರವಾದ ಸದ್ದು ಮಾಡುತ್ತಿದ್ದುದನ್ನು ಕೇಳಿ ಪಾರಿವಾಳಗಳು ಆನಂದವಾಗಿದ್ದವು. ಬೇಡ ಏನು ಮಾಡಿದನು? ಬೇಡ ಕಾಡಿಗೆ ಬಂದು ಬಲೆಯನ್ನು ಹರಡಿ ಆ ಬಲೆಗೆ ಸಿಕ್ಕಿ ಬಿದ್ದ ಪಾರಿವಾಳಗಳ ಸಂಸಾರವನ್ನು ಹೊತ್ತುಕೊಂಡು ಹೋದನು. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಜೋಡಿ ಪಾರಿವಾಳಗಳ ದುಡುಕಿನ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಯಾವುದೇ ಪ್ರಾಣಿ, ಪಕ್ಷಿ ಅಥವಾ ಮನುಷ್ಯನಾದರೂ ತನಗೆ ಅಪಾಯ ಎದುರಾಗಿದೆ ಎಂದಾಗ ಅದನ್ನು ನಿವಾರಿಸಿಕೊಳ್ಳುವ ಬಗ್ಗೆ ಯೋಚಿಸದೆ ಆತುರದಿಂದ ಕೆಲ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಅದೇ ರೀತಿ ಈ ಪಾರಿವಾಳಗಳ ಜೋಡಿಯು ಬೇಡನ ಬಲೆಗೆ ಸಿಕ್ಕ ತಮ್ಮ ಮರಿಗಳನ್ನು ಬಿಡಿಸಿಕೊಳ್ಳದೆ ತಾವೂ ಆ ಬಲೆಯಲ್ಲಿ ಸಿಲುಕಿ ಬೇಡನ ಪಾಲಾಗುತ್ತವೆ. ಇದು ಕುರುಡು ಮಮತೆಯ ಪ್ರದರ್ಶನವಾಗಿದೆ. ಸ್ವಲ್ಪ ಧೈರ್ಯ ಮಾಡಿ ವಾತ್ಸಲ್ಯ ಮರೆತು ಯೋಚಿಸಿದರೆ ಕನಿಷ್ಠ ಪಕ್ಷ ಎರಡು ಜೀವಗಳಾದರೂ ಉಳಿಯುತ್ತಿದ್ದವು ಎಂಬುದು ನನ್ನ ಅಭಿಪ್ರಾಯ. ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ವ್ಯಾಮೋಹದ ಬಲೆಗೆ ಸಿಲುಕದೆ ತಾಳ್ಮೆಯಿಂದ ಬಾಳುವುದೇ ಈ ಪದ್ಯದ ತಾತ್ಪರ್ಯ.
parivala ಪದ್ಯದ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. parivala ಎಂಬ ಕವನವು ಒಂದು ಕಥನ ಕವನವಾಗಿದೆ. ದಟ್ಟ ಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಜೋಡಿಯು ಪರಸ್ಪರ ಅಗಲಿ ಇರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಧ್ವನಿ ಕೇಳುತ್ತಾ ಆನಂದದಿಂದ ಬಾಳುತ್ತಿದ್ದವು. ಬೇಡನು ಹಾಕಿದ ಬಲೆಗೆ ಸಿಲುಕಿದ ಪುಟ್ಟ ಮರಿಗಳನ್ನು ಕಂಡ ತಂದೆ ತಾಯಿ ಪಾರಿವಾಳಗಳು ಕುರುಡು ವಾತ್ಸಲ್ಯದ ಅವಿವೇಕದಿಂದ ತಾವೂ ಬಲೆಗೆ ಸಿಲುಕಿ ಬೇಡನ ಪಾಲಾದವು. ಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ. ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಸಾಧನೆ ಮಾಡಬೇಕು ಎಂಬುದು ಈ ಕಥನ ಕವನದ ಆಶಯವಾಗಿದೆ. ಸಂದರ್ಭದೊಡನೆ ವಿವರಿಸಿ. ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ. ಈ ಮೇಲಿನ ವಾಕ್ಯವನ್ನು ಸೂರಂ ಎಕ್ಕುಂಡಿರವರ parivala ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ತಾಯಿ ಪಾರಿವಾಳವನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಗಂಡು ಪಾರಿವಾಳವು ತನ್ನ ಹೆಂಡತಿ ಮಕ್ಕಳು ಬೇಡನ ಬಲೆಗೆ ಸಿಲುಕಿ ಹೊರಬರಲು ಪರದಾಡುತ್ತಿದ್ದಾಗ ಅದನ್ನು ನೋಡಿ ಅವರ ಮೇಲಿನ ವ್ಯಾಮೋಹದಿಂದ ತಾನು ಆ ಬಲೆಯೊಳಗೆ ಸಿಲುಕಿ ಬೇಡನ ಪಾಲಾಯಿತು. ಸ್ವಾರಸ್ಯ: ಇಲ್ಲಿ ಗಂಡು ಪಾರಿವಾಳಕ್ಕೆ ತನ್ನ ಸಂಸಾರದ ಮೇಲಿರುವ ಕುರುಡು ಪ್ರೀತಿಯನ್ನು ಕಾಣಬಹುದು. ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಈ ಮೇಲಿನ ವಾಕ್ಯವನ್ನು ಸೂರಂ ಎಕ್ಕುಂಡಿರವರ parivala ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಮೋಹವನ್ನು ಕುರಿತು ಹೇಳಿದ್ದಾರೆ. ಸಂದರ್ಭ: ಪುಟ್ಟ ಮರಿಗಳು ಬೇಡನ ಬಲೆಗೆ ಸಿಲುಕಿ ನರಳುವಾಗ ತಂದೆ ತಾಯಿ ಪಾರಿವಾಳಗಳು ವಿವೇಕದಿಂದ ಅವುಗಳನ್ನು ಪಾರು ಮಾಡಬಹುದಾಗಿತ್ತು ಅಥವಾ ಅವುಗಳನ್ನು ತೊರೆದು ದುಃಖಿಸಬಹುದಾಗಿತ್ತು. ಆದರೆ ಪ್ರೀತಿಯ ಬಲೆಗೆ ಸಿಲುಕಿ ಇಡೀ ಕುಟುಂಬವೇ ನಾಶ ಹೊಂದಿದ್ದನ್ನು ಮೇಲಿನ ಸಾಲುಗಳು ಅರ್ಥೈಸುತ್ತವೆ. ಸ್ವಾರಸ್ಯ: ಅತಿಯಾದ ಪ್ರೀತಿ ವಿನಾಶಕ್ಕೆ ಕಾರಣವೆಂಬಂತೆ ಪಾರಿವಾಳಗಳ ಸಂಸಾರದ ವಿನಾಶಕ್ಕೂ ಅತಿಯಾದ ಪ್ರೀತಿಯೇ ಕಾರಣವಾಗಿದೆ.